ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ವಾರ ಮುಂಚೆನೇ ನಾನು ಹೇಮಾ ಹೇಳ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಾವು ಗಣೇಶ ಗೌರಿ ಹಬ್ಬಕ್ಕೆ ವಿಶೇಷವಾದ ಅಡುಗೆಗಳು ಮಾಡ್ತೀವಿ. ಅದರಲ್ಲಿ ಪಂಚಕಜ್ಜಾಯ ತುಂಬ ಶ್ರೇಷ್ಠ ಅಂತಾರೆ. ನಾವು ಕರ್ಜಿಕಾಯಿ, ಮೋದಕ ಯಾವುದಿಲ್ಲ ಅಂದ್ರೂ ನಮ್ಮ ಗಣೇಶನಿಗೆ ಪ್ರಿಯವಾದ ಪಂಚಕಜ್ಜಾಯ ಅಂದರೆ ಅವಲಕ್ಕಿ ಬೆಲ್ಲದಿಂದ ಮಾಡಿರೋದು. ವಿಶೇಷವಾದ ರುಚಿ ಜೊತೆಗೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಹೇಳ್ತಾ ನಮ್ಮ ಮನೆಯಲ್ಲಿ ತಂದಿರುವ ಪುಟ್ಟ ಗಣೇಶ ಈ ಸಲ ಹಬ್ಬಕ್ಕೆ ತೊಗೊಂಬಂದಿದ್ದೀನಿ. ಅದರ ಜೊತೆಗೆ ನಾನು ಈ ಪ್ರಸಾದ ಹಂಚಿ ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. Welcome to my channel. ಈ ಸಲ ಗಣೇಶ ಹಬ್ಬ ತುಂಬ ವಿಶೇಷವಾಗಿ ಆಚರಿಸಿ ಅಂತ ಹೇಳ್ತಾ ಬನ್ನಿ, ಈ ವಿಶೇಷವಾದ ಪಂಚಕಜ್ಜಾಯ ಯಾವ ರೀತಿ ಮಾಡೋದು, ಎಷ್ಟು ರುಚಿ ಇರುತ್ತೋ ಅಷ್ಟೇ ಸ್ವಾದ ನಾಲ್ಗೆಗೆ. ಇದಕ್ಕೆ ನಾನು ಒಂದೇ ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಹೊಂಬಣ್ಣಕ್ಕೆ ಬರೋವರೆಗೂ. ಇದಕ್ಕೆ ನೀವು ಗಟ್ಟಿ ಅವಲಕ್ಕಿ ಅದು ತೊಗೊಳ್ಬೋದು, ಮತ್ತು ಸಾಫ್ಟಾಗಿರುತ್ತೆ ನೋಡಿ ಅವಲಕ್ಕಿ, ಅದು ಅದು ಅಂದರೆ ಪೇಪರ್ ಅವಲಕ್ಕಿ ಅಂತ ಹೇಳ್ತಾರೆ, ಅದನ್ನು ಅದು ತೊಗೊಳ್ಬೋದು. ಮತ್ತು ಇಲ್ಲಿ ನಾನು ಕೊಬ್ಬರಿ ಅದು ತೊಗೊಳ್ಬೋದು, ತೆಂಗಿನಕಾಯಿ ತುರಿ ಅದು ತೊಗೊಳ್ಬೋದು. ನಾನಿಲ್ಲಿ ತೆಂಗಿನಕಾಯಿ ತುರಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಫಸ್ಟು ಒಂದು ಚಮಚ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದರಿಂದ ಎರಡು ಚಮಚ ಕ್ವಾಂಟಿಟಿ ನೋಡ್ಕೊಳ್ಳಿ. ಅವಲಕ್ಕಿ ಒಂದು ಬಟ್ಲು ತೊಗೊಂಡಿದ್ದೀನಿ ನಾನು, ಕ್ಲೀನ್ ಮಾಡಿರೋ ಅವಲಕ್ಕಿ. ಅದಕ್ಕೆ ಒಂದು ಚಮಚದಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಇದೆಲ್ಲ ಒಂದು ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೇವಲ ಐದರಿಂದ ಆರು ನಿಮಿಷ ಸಾಕು ಈ ಪಂಚಕಜ್ಜಾಯ ಮಾಡೋಕ್ಕೆ. ನಾವು ಮೋದಕ, ಕರ್ಜಿಕಾಯಿ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಶ್ರೇಷ್ಠ ಈ ಪಂಚಕಜ್ಜಾಯ. ನಮ್ಮ ಗಣೇಶನಿಗೆ ತುಂಬ ಪ್ರಿಯವಾದ ಅಡುಗೆ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಹೊಂಬಣ್ಣಕ್ಕೆ ಬರಬೇಕು. ಕೊಬ್ಬರಿ ಇತ್ತು ಅಂದರೆ ಕೊಬ್ಬರಿನ ಸ್ವಲ್ಪ ತುರಿದು ಹಾಕ್ಕೊಳ್ಬೋದು, ಅಥವಾ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಸಹ ಹಾಕ್ಕೊಳ್ಬೋದು. ಇದಕ್ಕೆ ನಾನು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದಕ್ಕೊಂದು ಒಂದೇ ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ದ್ರಾಕ್ಷಿ ಗೋಡಂಬಿ ಆಗಿರ್ಬೋದು, ನಮ್ಮ ತೆಂಗಿನಕಾಯಿ ಆಗಿರ್ಬೋದು ಮತ್ತು ಅವಲಕ್ಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಬಟ್ಲು ಅವಲಕ್ಕಿ ತೊಗೊಂಡ್ರೆ ಅರ್ಧದಿಂದ ಮುಕ್ಕಾಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಗಟ್ಟಿ ಬೆಲ್ಲ ಆದರೂ ಪರವಾಗಿಲ್ಲ, ಪುಡಿ ಬೆಲ್ಲ ಆದರೂ ಪರವಾಗಿಲ್ಲ, ಆದಷ್ಟು ಕ್ಲೀನ್ ಬೆಲ್ಲ ತೊಗೊಳ್ಳಿ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡಬೇಕು. ಹೊಂಬಣ್ಣಕ್ಕೆ ಬರಬೇಕು, ಕ್ರಿಸ್ಪಿಯಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ. ಬಾಯಿಗೆ ತಿಂದರೆ ಕರಗೋಗುತ್ತೆ ನಮ್ಮ ಪಂಚಕಜ್ಜಾಯ. ಅಷ್ಟು ವಿಶೇಷವಾದ ಸ್ವಾದ ಸಿಗುತ್ತೆ ನಮಗೆ. ಯೂಶ್ವಲಿ ಎಲ್ಲರ ಮನೇಲಿ ಗೌರಿ ಗಣೇಶ ಅಂದರೆ ಮಾಡೇ ಮಾಡ್ತೀವಲ್ವ, ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಈ ಕಡೆ ನಾನು ಹೇಳ್ದಂಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಬಟ್ಲು ನೀರು ಹಾಕ್ಕೊಂಡು ಇಲ್ಲಿ ಪಾಕ ಮಾಡೋ ನೆಸೆಸಿಟಿ ಏನಿಲ್ಲ ಫ್ರೆಂಡ್ಸ್, ಬೆಲ್ಲ ಕರಗಿದ್ರೆ ಸಾಕು. ಇದಕ್ಕೆ ಒಂದು ಎರಡು ಯಾಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನೋಡಿ, ಹೋಲು ಹೋಲು ಯಾಲಕ್ಕಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಬೀಜ ಸಮೇತ. ಪ್ಲಸ್ ಇದಕ್ಕೆ ಪೌಡ್ರು ಯಾಲಕ್ಕಿನೂ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಪೌಡ್ರ್ ಇಲ್ಲ ಅಂದರೆ ಇದನ್ನೇ ಹಾಕ್ಕೊಳ್ಳಿ. ಆ ಬೆಲ್ಲದಲ್ಲಿ ಯಾಲಕ್ಕಿ ಸೇರಿಕೊಂಡ್ರೆ ವಿಶೇಷವಾದ ಟೇಸ್ಟ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಂಚೂರು ಬೆಲ್ಲದ್ದು ಬೆಲ್ಲ ಎಲ್ಲ ಕರಗಿ ನಮಗೆ ನೀರಾದರೆ ಸಾಕು. ಇದಕ್ಕೆ ನಾನು ಫ್ರೈ ಮಾಡಿಟ್ಕೊಂಡಿದ್ದೆ ದ್ರಾಕ್ಷಿ ಗೋಡಂಬಿ ಮತ್ತು ತೆಂಗಿನಕಾಯಿ ಮತ್ತು ಅವಲಕ್ಕಿನ ಹಾಕ್ಕೊಂಡು ಇದೊಂದು ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಬೇಕು. ಬೆಲ್ಲ ಹಾಕಿರೋದ್ರಿಂದ ತಿಕ್ಕಾಗೇ ಆಗುತ್ತೆ. ಅವಲಕ್ಕಿ ಎಲ್ಲ ಈ ಬೆಲ್ಲದ ನೀರು ಅಂದರೆ ಪಾಕನ ಹೀರ್ಕೊಂಡು ಒಳ್ಳೆ ಸಿಹಿ ಅವಲಕ್ಕಿ ಮತ್ತು ಬೆಲ್ಲ ಸೇರಿಕೊಂಡ್ರೆ ಎಂಥ ಒಳ್ಳೆ ಸಿಹಿ ಇರುತ್ತಲ್ಲ, ಆ ಸಿಹಿ ಪದಾರ್ಥ ರೆಡಿಯಾಗುತ್ತೆ. ಕೇವಲ ಐದರಿಂದ ಆರು ನಿಮಿಷ ಸಾಕು. ಇದೊಂದು ಥಿಕ್ನೆಸ್ ಬಂದುಬಿಟ್ರೆ ನಮಗೆ ಪಂಚಕಜ್ಜಾಯ ರೆಡಿಯಾಗುತ್ತೆ. ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಕೇವಲ ಐದು ನಿಮಿಷದಲ್ಲಿ ರೆಡಿಯಾಗೋ ಪಂಚಕಜ್ಜಾಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಗಣೇಶನಿಗೆ ತುಂಬ ಪ್ರಿಯವಾದದ್ದು ಅಡುಗೆ ಇದು. ಸೊ ಇವತ್ತು ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಬನ್ನಿ, ಗಣೇಶನಿಗೆ ಇದನ್ನು ನೈವೇದ್ಯವಾಗಿ ಇಟ್ಬಿಟ್ಟು ಇವತ್ತಿನ ವೀಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಗಣೇಶ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ಅಷ್ಟೇ ಚೆನ್ನಾಗಿರೋ ಪ್ರಸಾದ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿದ್ದೀನಿ. ನೀವು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಾ ಇರ್ತಾರೆ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ನನ್ನ ಸಬ್ಸ್ಕ್ರೈಬರ್ ವ್ಯೂವರ್ಸ್ಗೆ ಎಲ್ಲರಿಗೂ ಗೌರಿ ಗಣೇಶ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ ಹೋಗಿ ಬರಲ್ಲ. ನಮಸ್ತೆ, thank you.